ಇಡೀ ಭಾರತವನ್ನ ಪ್ರತಿನಿಧಿಸಿರುವಂತಹ Subhamsu sukla ಅವರು ಬಾಹ್ಯಾಕಾಶಕ್ಕೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಭಾರತ ಸರಿಸುಮಾರು 40 ವರ್ಷಗಳ ಬಳಿಕ ಇದೀಗ ಬಾಹ್ಯಾಕಾಶದತ್ತ ಪ್ರಯಾಣವನ್ನ ಬೆಳೆಸಿರೋದು ಹೆಮ್ಮೆಯ ವಿಚಾರವಾಗಿದೆ. ಅಮೆರಿಕದ Axiom-4 mission ಅಡಿ ಭಾರತದ Subhamsu sukla ಜೊತೆಗೆ ನಾಲ್ವರು ಸೇರಿದಂತೆ ನಾಲ್ವರನ್ನ ಹೊತ್ತೊಯ್ದ ಫಾಲ್ಕನ್-9 ರಾಕೆಟ್ ಇದೀಗ ಯಶಸ್ವಿ ಉಡಾವಣೆಯಾಗಿದೆ. ಸ್ಪೇಸ್ ಎಕ್ಸ್ ಬಾಹ್ಯಾಕಾಶ ನೌಕೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದತ್ತ ಪ್ರಯಾಣವನ್ನ ಬೆಳೆಸಿದೆ. ಫಾಲ್ಕನ್-9 ರಾಕೆಟ್ನಲ್ಲಿರುವ ಸ್ಪೇಸ್ ಎಕ್ಸ್ ಕ್ರೂ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯು ಫ್ಲೋರಿಡಾದ ನಾಸಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಲ್ಲಿರುವ ಲಾಂಚ್ ಕಾಂಪ್ಲೆಕ್ಸ್ 39A ನಿಂದ ಯಶಸ್ವಿಯಾಗಿ ಉಡಾವಣೆಗೊಂಡಿದ್ದು, ನಾಳೆ ಸಂಜೆ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಡಾಕಿಂಗ್ ಆಗಲಿದೆ. 1969ರಲ್ಲಿ ನೀಲ್ ಆರ್ಮ್ಸ್ಟ್ರಾಂಗ್ ಅಪೋಲೋ 11ರಲ್ಲಿ ಚಂದ್ರನತ್ತ ಪ್ರಯಾಣ ಬೆಳೆಸಿದ್ದು ಕೂಡ ಇದೇ ಸ್ಥಳದಿಂದ ಅನ್ನೋದು ವಿಶೇಷ. ಹೀಗಾಗಿ ಈ ಮಿಷನ್ ತುಂಬಾ ವಿಶೇಷ ಎನಿಸಿಕೊಂಡಿದೆ. 1984ರಲ್ಲಿ ವಿಂಗ್ ಕಮಾಂಡರ್ ರಾಕೇಶ್ ಶರ್ಮಾ ಬಾಹ್ಯಾಕಾಶದತ್ತ ಪ್ರಯಾಣವನ್ನ ಬೆಳೆಸಿದ್ರು. ಸೊ ಇದೀಗ ಮತ್ತೆ 4 ದಶಕಗಳ ನಂತರ Subhamsu sukla ಅವರು ಬಾಹ್ಯಾಕಾಶಕ್ಕೆ ಪ್ರಯಾಣಿಸಿದ ಭಾರತದ ಎರಡನೇ ಗಗನಯಾತ್ರಿಯಾಗಿದ್ದಾರೆ. ಈ ಮಿಷನ್ನಲ್ಲಿ ಗ್ರೂಪ್ ಕ್ಯಾಪ್ಟನ್ ಆದ Subhamsu sukla ಮಾತ್ರವಲ್ಲದೆ ಮಿಷನ್ ತಜ್ಞರಾದ ಪೋಲೆಂಡ್ನ ಸ್ಲಾವೋಜ್ ಉನ್ಜಾನ್ಸ್ಕಿ ಜೊತೆಗೆ ಹಂಗೇರಿಯ ಟಿಬೋರ್ ಕಾಪು ಮತ್ತು ಅಮೆರಿಕದ ಕಮಾಂಡರ್ ಪೆಗ್ಗಿ ವಿಟ್ಸನ್ ಬಾಹ್ಯಾಕಾಶ ನೌಕೆಯಲ್ಲಿದ್ದಾರೆ. ನಾಸಾದ ಮಾಜಿ ಗಗನಯಾತ್ರಿ ಪೆಗ್ಗಿ ವಿಟ್ಸನ್ Axiom-4 mission ಅನ್ನ ಮುನ್ನಡೆಸಲಿದ್ದಾರೆ. ಜೊತೆಗೆ Subhamsu sukla ಅವರು ಪೈಲಟ್ ಆಗಿ ಕಾರ್ಯನಿರ್ವಹಿಸಲಿದ್ದಾರೆ. 4 ಸದಸ್ಯರ ತಂಡ 15 ದಿನಗಳ ಕಾಲ ಸಾಕಷ್ಟು ಪ್ರಯೋಗಗಳನ್ನ ಕೈಗೊಳ್ಳಲಿವೆ. ಅದರಲ್ಲೂ ಕೂಡ 60 ವೈಜ್ಞಾನಿಕ ಪ್ರಯೋಗಗಳನ್ನ ಕೈಗೊಳ್ಳುವ ಒಂದು ಯೋಜನೆಯನ್ನ ಹಾಕೊಂಡಿವೆ. ಅದರಲ್ಲಿ ಗಮನಾರ್ಹ ವಿಚಾರ ಏನಪ್ಪಾ ಅಂತಂದ್ರೆ, ಅವುಗಳಲ್ಲಿ 7 ಪ್ರಯೋಗಗಳನ್ನ ಭಾರತೀಯ ಸಂಶೋಧಕರು ಪ್ರಸ್ತಾಪಿಸಿದ್ದಾರೆ. ಹವಾಮಾನ ಮತ್ತು ತಾಂತ್ರಿಕ ಕಾರಣಗಳಿಂದಾಗಿ Axiom-4 mission ಯೋಜನೆಯನ್ನ ಹಲವಾರು ಬಾರಿ ಮುಂದೂಡಲಾಗಿತ್ತು. Axiom-4 mission ಉಡಾವಣೆ ಆರಂಭದಲ್ಲಿ ಮೇ 29ಕ್ಕೆ ನಿಗದಿ ಆಗಿತ್ತು. ಆದರೆ ತಾಂತ್ರಿಕ ಮತ್ತು ಹವಾಮಾನ ಕಾರಣಗಳಿಂದ ಜೂನ್ 8ಕ್ಕೆ ಮುಂದೂಡಲಾಯಿತು. ಮತ್ತೆ ಜೂನ್ 10, ಜೂನ್ 11 ಮತ್ತು ಜೂನ್ 12ಕ್ಕೆ ಮುಂದೂಡಲಾಯಿತು. ಇದೀಗ ಸ್ಪೇಸ್ ಎಕ್ಸ್ ಬಾಹ್ಯಾಕಾಶ ನೌಕೆಯಲ್ಲಿ ಸೋರಿಕೆಯಿಂದಾಗಿ ಉಡಾವಣೆಯನ್ನ ಮತ್ತೆ ಜೂನ್ 19ಕ್ಕೆ ಮುಂದೂಡಲಾಯಿತು. ಅನಿವಾರ್ಯ ಕಾರಣಗಳಿಂದ ಮತ್ತೆ ಜೂನ್ 22ಕ್ಕೆ ಮುಂದೂಡಲಾಯಿತು. ಇದೀಗ ಜೂನ್ 25ರಂದು ಕೊನೆಗೂ ಇದು ಯಶಸ್ವಿಯಾಗಿದೆ. ಅಷ್ಟಕ್ಕೂ ಯಾರೇ Subhamsu sukla ಅಂತ ನೋಡೋದಾದ್ರೆ, ಗ್ರೂಪ್ ಕ್ಯಾಪ್ಟನ್ Subhamsu sukla ಅವರು ತರಬೇತಿ ಪಡೆದ ವಾಯುಪಡೆ ಪೈಲಟ್. ಅವರನ್ನ ಇಸ್ರೋದ ಮಾನವ ಬಾಹ್ಯಾಕಾಶ ಹಾರಾಟ ಕಾರ್ಯಕ್ರಮದ ಅಡಿಯಲ್ಲಿ ಆಯ್ಕೆಯನ್ನ ಮಾಡಲಾಗಿದೆ. ಭಾರತದ ಮೊದಲ ಸ್ಥಳೀಯವಾಗಿ ಮಾನವ ಸಹಿತ ಗಗನಯಾನ ಕಾರ್ಯಾಚರಣೆಗೆ ಪ್ರಮುಖ ಸ್ಪರ್ಧಿಗಳಲ್ಲಿ ಇವರು ಕೂಡ ಒಬ್ರು. 2006ರಲ್ಲಿ ಭಾರತೀಯ ವಾಯುಪಡೆಯ ಫೈಟರ್ ಪೈಲಟ್ ಆಗಿ ಸೇರಿದ್ರು. ಹಾಗೇನೆ Sukhoi 30 MKI, MiG-21, MiG-29, Jaguar, Hawk, Dornier ಮತ್ತು AN-32 ನಂತಹ ವಿಮಾನಗಳನ್ನ ಹಾರಿಸಿದ್ದಾರೆ. ಆಗಸದಲ್ಲಿ 2000 ಗಂಟೆಗಳಿಗೂ ಅಧಿಕ ಹಾರಾಟವನ್ನ ನಡೆಸಿರುವಂತಹ ಅನುಭವ ಇವರದು. ಜೊತೆಗೆ 1999ರ ಕಾರ್ಗಿಲ್ ಯುದ್ಧದಲ್ಲಿ ಪ್ರೇರಿತರಾಗಿ ಇವರು ಶುಕ್ಲಾ ಸೈನ್ಯಕ್ಕೆ ಸೇರಿದಂತವರು. IAF fighter ಅನ್ನ ಸೇರುವ ಮೂಲಕ 2006ರಲ್ಲಿ ಇವರ ವೃತ್ತಿ ಜೀವನ ಪ್ರಾರಂಭ ಆಯಿತು. ಜೊತೆಗೆ 2024 ಮಾರ್ಚ್ ತಿಂಗಳಲ್ಲಿ ಅವರಿಗೆ ಗ್ರೂಪ್ ಕ್ಯಾಪ್ಟನ್ ಹುದ್ದೆಗೆ ಬಡ್ತಿ ನೀಡಲಾಯಿತು. ಜೊತೆಗೆ 2019ರಲ್ಲಿ ಶುಕ್ಲಾ ಅವರಿಗೆ ಇಸ್ರೋದಿಂದ ಕರೆ ಬಂತು. ರಷ್ಯಾದಲ್ಲಿರುವ ಯೂರಿ ಗಗಾರಿನ್ ತರಬೇತಿ ಕೇಂದ್ರದಲ್ಲಿ ಇವರು ಕಠಿಣ ತರಬೇತಿಯನ್ನ ಪಡೆದುಕೊಂಡು ಅನುಭವಿ ಪೈಲಟ್ ಕೂಡ ಆಗಿದ್ದಾರೆ. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani Digital ಮೀಡಿಯಾ.